ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆ ವ್ಯಕ್ತಿ ಕಾಲಿಡುತ್ತಿದ್ದಂತೆಯೇ ಹರ್ಷೋದ್ಗಾರ ಸಂತಸಕ್ಕೆ ಮಿತಿ ಇರಲಿಲ್ಲ. ಪ್ರಯಾಣಿಕರು ಕೂಡ ಅವರಿಗೊಂದು ಸಲಾಂ ಹೇಳುತ್ತಾ ಸಾಗುತ್ತಿದ್ದರು.
Oh my son. Kannada ತಾಯಿಗೆ ಆರತಿಯಾದೆ, ಭಾರತ ಮಾತೆಯ ಕೀರುತಿಯಾದೆ, ನಾಡೆ ಮೆಚ್ಚುವ ಮಗನಾದೆ, ನಮ್ಮ ಎದೆಗೆ ಹಾಲೆರೆದೆ.
ಹೌದು, ದಾಸರಹಳ್ಳಿ ಕ್ಷೇತ್ರದ ಮಂಜುನಾಥ್ ನಗರದ ವಾಸಿ, the great Bengaluru ಮಹಾನಗರ ಪಾಲಿಕೆಯ ಪ್ರಬಲ ಆಕಾಂಕ್ಷಿಗಳಾದ ಶ್ರೀಮತಿ ಚಂದ್ರಕಲಾ ಹಾಗೂ ಶ್ರೀ ಮಂಜುನಾಥ್ರವರ ಏಕಮಾತ್ರ ಪುತ್ರ ಕ್ಯಾಪ್ಟನ್ ಅರ್ಜುನ್ ಗೌಡರವರು. ದೇಶ ಸೇವೆಯೇ ಈಶ ಸೇವೆ ಎಂದು ನಂಬಿ ಗಡಿಯಲ್ಲಿ ದೇಶ ಕಾಯುತ್ತಿರುವ ಸೈನಿಕರಿಗೆ ಶುಶ್ರೂಷೆ ಮಾಡುತ್ತಾ ಅವರೊಟ್ಟಿಗೆ ಆಪರೇಷನ್ ಸಿಂದೂರ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು ಕೆಲ ದಿನಗಳ ಕಾಲ ರಜೆ ಮೇಲೆ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದರು. ಹಿತೈಷಿಗಳು, ಸ್ನೇಹಿತರು, ಕುಟುಂಬಸ್ಥರು ಪುಷ್ಪಗುಚ್ಛ ನೀಡಿ ಬರಮಾಡಿಕೊಂಡರೆ, ಪುಟಾಣಿ ಮಕ್ಕಳು ಸೈನಿಕರ ವೇಷ ಧರಿಸಿ ವಿಶೇಷ ರೀತಿಯಲ್ಲಿ ಬರಮಾಡಿಕೊಂಡರು. ವಿಮಾನ ನಿಲ್ದಾಣದಲ್ಲಿ ನೆರೆದಿದ್ದ ಪ್ರಯಾಣಿಕರಿಂದ ಹಾಗೂ ನಿಲ್ದಾಣದ ಸಿಬ್ಬಂದಿ ವರ್ಗದವರಿಂದ ಪ್ರಶಂಸೆಯ ಪೂರವೇ ಹರಿದು ಬಂದಿತು. ಇದೇ ಸಂದರ್ಭದಲ್ಲಿ ಕುಟುಂಬ ವರ್ಗದವರನ್ನು ಪಾಲ್ಗೊಂಡಿದ್ದ ಹಿತೈಷಿಗಳು ತಂದೆಯಂತೆಯೇ ದೇಶ ಸೇವೆ ಈಶ ಸೇವೆ ಎಂದು ನಂಬಿ ನಡೆಯುತ್ತಿರುವುದು ಅಪರೂಪದಲ್ಲಿ ಅಪರೂಪ. ನಿಮಗೆ ಹಾಗೂ ನಿಮ್ಮ ಕುಟುಂಬಕ್ಕೆ ಭಗವಂತನು ಸಕಲವನ್ನು ಕರುಣಿಸಲಿ ಎಂದು ಹೊಗಳಿ ಹಾರೈಸಿದರು.
ಒಳ್ಳೆಯ ಪ್ರಜೆಯಾಗು. ಓ.
ಅಪ್ಪನಾಸೆಯ ಆರತಿಯಾಗು, ಅಪ್ಪನಾಸೆಯ ಆಗಸವಾಗು, ಒಳ್ಳೆ ಜನರಲೋದಾಗು, ನಾಡಿನ ಒಳ್ಳೆಯ ಪ್ರಜೆಯಾಗು. ಯಾರು ಹೆತ್ತರಯ್ಯ ಇಂಥ ಕಂದನನ್ನು, ಅಂತ ಲೋಕ ಮೆಚ್ಚಬೇಕು ನಿನ್ನನ್ನು. ನಮ್ಮ ಆಶಾಗೋಪುರದ ಕಲಶವಾಗು. ವಿದ್ಯೆ ಎಂಬ ಖಡ್ಗವೊಂದು ತಂದೆ ಕೊಡುಗೆ, ವಿನಯವೆಂಬ ಅಸ್ತ್ರವೊಂದು ತಾಯ ಕೊಡುಗೆ. ದ್ರೋಹಿ ಎಂಬ ಪಟ್ಟದಿಂದ ದೂರವಾಗು. ಕೋಪವೇ ಹಿಂಸೆಗೆ ಕಾರಣ, ಸಹನೆಯೇ ಬಾಳಿಗೆ ಭೂಷಣ. ಆವೇಶವನ್ನು ಜಯಿಸು, ಓಂ ಸಹನಾ ಭವತು ಜಪಿಸು. ಓ my son, ಅಪ್ಪನ.